Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತೇನೆ ಪ್ರಿಯರೇ. ದೇವರು ಒಳ್ಳೆಯವರು, ಆತನ ಕೃಪೆ ಯಾವಾಗಲೂ ಶಾಶ್ವತವಾಗಿರುವಂಥದ್ದಾಗಿದೆ. ನಮ್ಮ ಪ್ರಾರ್ಥನೆಗಳು ಮಾಡ್ತಾನೆ ಇದ್ದೇವೆ, ಸದುತ್ತರ ಇಲ್ವೇ? ಇಲ್ಲ, ನಾವು ಇಷ್ಟು ದಿನ ಚರ್ಚಿಗೆ ಹೋಗ್ತಾ ಇದ್ದೇವೆ, ಬರ್ತಾ ಇದ್ದೇವೆ, ನನಗೆ ಕಷ್ಟ ಹೋಗ್ಲಿಲ್ಲ, ನನಗೆ ದುಃಖ ಹೋಗ್ಲಿಲ್ಲ, ನನಗೆ ವೇದನೆ ಹೋಗ್ಲಿಲ್ಲ, ನನಗೆ ಸಾಲ ತೀರ್ಲಿಲ್ವೇ, ನಾನೀಗ ಒಂದು ಕಾರ್ ತಗೊಬೇಕಂತಿದ್ನೆ, ಈಗ ನಾನು ಒಂದು ಮನೆ ತಗೊಬೇಕಂತಿದ್ನೆ, ನನ್ನ ಮಕ್ಕಳನ್ನ ಒಂದು ಒಳ್ ಒಳ್ಳೆ ಎಜುಕೇಷನ್ಗೆ ಹೋಗ್ಬೇಕಾಗಿತ್ತಲ್ಲ, ನನ್ನ ಪ್ರಾರ್ಥನೆ ದೇವ್ರು ಕೇಳ್ತಾ ಇದ್ದಾರಾ ಇಲ್ವಾ ಎಂಬ ಅನೇಕ ಸರಿ ಕೆಲವೊಂದು ಟೈಮ್ ನಮಗೆ ಡೌಟ್ ಬರೋದುಂಟು. ಆದರೆ ಖಂಡಿತವಾಗ್ಲೂ ಹೇಳ್ತಾನೆ, ದೇವ್ರು ನಮ್ಮ ಪ್ರಾರ್ಥನೆಗಳನ್ನ ಕೇಳ್ತಾ ಇರ್ತಾರೆ. ತಕ್ಕ ಕಾಲಕ್ಕೆ ಬೇಕಾಗಿರುವಂಥ ಉತ್ತರನ ಕೊಡ್ತಾರಂತೆ. ಅವರು ಲೇಟ್ ಆದರೂ, ಆರಂಭವು ಅಲ್ಪವಾದರೂ ಅಂತ್ಯವು ಗಂಭೀರವಾಗಿ ನಡೆಸ್ಕೊಡ್ತಾರಂತೆ. ಇಲ್ಲಿ ನಾವು ನೋಡ್ತೇವೆ, ಯಾಕೋಬದಲ್ಲಿ ಐದನೇ ಅಧ್ಯಾಯದಲ್ಲಿ ಹದಿನಾರನೇ ವಚನ, ಹೀಗಿರಲು ನೀವು ಸುಸ್ಥರಾಗಬೇಕಾದರೆ ನಿಮ್ಮ ಪಾಪಗಳನ್ನು ಒಬ್ಬರಿಗೊಬ್ಬರು ಅರಿಕೆ ಮಾಡಿ ಒಬ್ಬರಿಗೋಸ್ಕರ ದೇವರನ್ನು ದೇವರನ್ನು ಪ್ರಾರ್ಥಿಸಿರಿ. ನೀತಿವಂತನ ಅತ್ಯಾಸಕ್ತಿಯುಳ್ಳ ಪ್ರಾರ್ಥನೆಯು ಬಹು ಬಲವಾಗಿದೆ ಅಂತೆ. ಆಮೇನ್, ಹಲ್ಲೆಲೂಯಾ. ದೇವರ ವಾಕ್ಯ ಹೇಳುತ್ತದೆ, ನೀತಿವಂತನ ಪ್ರಾರ್ಥನೆಯು, ಅದು ಅತ್ಯಾಸಕ್ತಿ ಉಳ್ಳ ಪ್ರಾರ್ಥನೆಯು ಬಹು ಬಲವುಳ್ಳದಂತೆ. ಹೌದು ಪ್ರಿಯರೇ, ನಿಮ್ಮ ಪ್ರಾರ್ಥನೆಗಳಿಗೆ ಬದಲುಂಟು, ಅದಕ್ಕೆ ಸದುತ್ತರ ಉಂಟು, ಅದು ತಕ್ಕ ಕಾಲದಲ್ಲಿ ಬರುವಂಥದ್ದಾಗಿದೆ. ಯಾಕಂದ್ರೆ ನೀವು ನೀತಿವಂತರು. ನೀವು ನೀತಿವಂತರಾಗಿದ್ದು ಪ್ರಾರ್ಥಿಸುವಾಗ ಖಂಡಿತವಾಗ್ಲೂ ಹೇಳ್ತಾನೆ, ಅದು ಅತ್ಯಾಸಕ್ತಿ ಉಳ್ಳ ಪ್ರಾರ್ಥನೆ ಬಹು ಬಲವಾಗಿ ಅದು ಬದಲಾಗುತ್ತದೆ. ನಿಮ್ಮ ನಿಮ್ಮ ಪ್ರಾರ್ಥನೆಗಳಿಗೆ ಸದುತ್ತರ ಉಂಟು, ಅದಕ್ಕೆ ಬದಲುಂಟು. ನಿಮ್ಮ ಕಣ್ಣೀರುಗಳು ಒರೆಸಲ್ಪಡುತ್ತದೆ, ನಿಮ್ಮ ಕಷ್ಟಗಳು ತೀರಲ್ಪಡುತ್ತದೆ. ಎಲ್ಲದಕ್ಕಿಂತಲೂ ದೇವರ ಸಮಾಧಾನವು ನಿಮ್ಮಲ್ಲಿ ಆಳ್ವಿಕೆ ಮಾಡುವಂಥದ್ದಾಗಿದೆ. ಈ ವಾಗ್ದಾನಗಳು ನಿಮಗೂ ನಿಮ್ಮ ಕುಟುಂಬಗಳಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.